DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ತಾಳಿಕೋಟಿ ಪಟ್ಟಣದ ಶ್ರೀ ಹೇಮರೆಡ್ಡಿ ಮಲ್ಲಮ್ಮರ 603ನೇ ಜಯಂತ್ಯುತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಶಿಕ್ಷಕರು ಅಪ್ಪ ಸಾಹೇಬ್ ಗೌಡ ಮೂಲಿಮನಿ, ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ ಪುರಾಣಿಕ ಬಸಯ್ಯ ಶಾಸ್ತ್ರಿಗಳು, ಶಾಸಕ ಅಪ್ಪಾಜಿ ನಾಡಗೌಡರ ಧರ್ಮಪತ್ನಿ ಸುವರ್ಣ ನಾಡಗೌಡ, ತಹಸೀಲ್ದಾರರಾದ ಡಾಕ್ಟರ್ ವಿನಯ ಹೂಗಾರ್ ಹಾಗೂ ನೀಲಮ್ಮ ಬಿ ಪಾಟೀಲ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಂತಮ್ಮ ಕೋಳೂರ್, CN Hiremath, SH Patil, Prabhugouda Madarkal, RS Patil Kuchbal, DN Hipparagi, Siddanagouda Patil Navadagi, ಸಂಚಾಲಕ ಸುಮಂಗಲ ಕೋಳೂರ್, ಸುನಂದಾ ಪಾಟೀಲ್, ಸವಿತಾ ಅಸ್ಕಿ, ಸಂಗನಗೌಡ ಅಸ್ಕಿ, SS Desai ಹಾಗೂ ರೆಡ್ಡಿ ಸಮಾಜದ ಬಾಂಧವರು, ಮುಖಂಡರು ಭಾಗವಹಿಸಿದ್ದರು. ವರದಿ ನಜೀರ್ ಚೌರಸಿ, DMS news, Talikote.